ಸರ್ ನಮಸ್ಕಾರ, ನೀವು ಗಾರೆ ಮೇಸ್ತ್ರಿನಾ?
ಹಾಂ ಸರ್.
ಸರ್, ಯಾವ ರೀತಿ ಮನೆ ನೀವು ಕಟ್ಟೋದು?
ಸರ್, ಚದರ ಲೆಕ್ಕ ಸರ್ ಕಟ್ಟೋದು.
ಚದರ ಲೆಕ್ಕ ಮತ್ತು ಒಟ್ಟು ಗುತ್ತಿಗೆ ಮಾಡ್ತೀರಾ?
ಹಾಂ ಸರ್.
ಚದರ ಅಂದ್ರೆ ಯಾವ ಹೆಂಗೆ ಹೆಂಗೆ ಚದರ ಸರ್ ಒಂದು ಚದರಕ್ಕೆ?
ಸರ್, ಒಂದು ಚದರಕ್ಕೆ ಬಂದು 1.95 ಸರ್, 1,95,000.
ಹಾಂ, ಒಂದು ಚದರಕ್ಕೆ?
ಒಂದು ಚದರಕ್ಕೆ.
ಯಾವ ರೀತಿ ಫುಲ್ ಮನೆ ಕಟ್ಟಿಬಿಟ್ಟು ಕೀ ಕೊಡೋ ಹಂಗೆ?
ಹಾಂ, ಮನೆ ಕಟ್ಬಿಟ್ಟು ಕೀ ಕೊಡಂಗೆ ಸರ್.
ಹಾಂ ಹಾಂ ಹಾಂ.
ಹಾಂ ಸರ್.
ಇದು ಲೇಬರ್ ಲೆಕ್ಕ ಚದರ ಅಂದರೆ?
ಸರ್, ನಾವು ಮಾಡಲ್ಲ ಅದು ಲೇಬರ್.
ಲೇಬರ್ ಲೆಕ್ಕ ಮಾಡಲ್ವಾ? ಏನಾದ್ರು ಒಟ್ಟು ಗುತ್ತಿಗೆ ಮಾಡ್ತೀರಾ?
ಮಾಡಲ್ಲ. ಹಾಂ, ಒಟ್ಟು ಗುತ್ತಿಗೆನೇ ಮಾಡೋದು.
ಸರ್, ಅದ್ರಲ್ಲಿ ಮೆಟೀರಿಯಲ್ ಚಾಯ್ಸಿಂಗ್ ಇದ್ದರೆ ರೇಟ್ ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ, ಆ ಥರ ಏನು?
ಸರ್, ಹಾಂ, ಅವ್ರ ಚಾಯ್ಸ್ ಜಾಸ್ತಿ ಇದು ಮಾಡಿದ್ರಂದ್ರೆ ಅದ್ರ ಮೇಲೆ ಜಾಸ್ತಿ ಆಗುತ್ತೆ ಸರ್.
ಅವ್ರು ಯಾವುದು ಕಂಬಿ ಹಾಕಬೇಕು, ಯಾವುದು ಸಿಮೆಂಟ್ ಹಾಕಬೇಕು, ಅದೆಲ್ಲ ಕುಂತ್ಕೊಂಡು ಮಾತಾಡ್ಬೇಕಾರೆ?
ಹಾಂ, ಹೌದೌದು. ಹಾಂ, ನಮ್ದು ಇದೆ ಸರ್, ಯಾರು ಕುಂತ್ಕೊಂಡ್ ಮಾತಾಡ್ಬೇಕಾದ್ರೆ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಹಾಂ ಹಾಂ ಹಾಂ. ಈಗ ಅವ್ರು ಕಡಿಮೆ ಕ್ವಾಲಿಟಿಯಲ್ಲಿ ಸಿಮೆಂಟ್ ಬಳಸಿದರೆ ಕಡಿಮೆ ಅಮೌಂಟ್ ಆಗುತ್ತಾ?
ಹಾಂ ಸರ್. ಇಲ್ಲ ಸರ್, ಕಡಿಮೆ ಅಂತ ಯಾವುದೇನಿಲ್ಲ ಸರ್, ನಾವು ಬಿರ್ಲಾ ಸೂಪರೇ ಹಾಕೋದು.
ಓಕೆ, ಅಲ್ಲ, ಅವರು ಮನೆ ಕಟ್ಟೋರು ಒಂದು ಚಾಯ್ಸ್ ಇರುತ್ತಲ್ಲ.
ಹಾಂ ಹಾಂ ಸರ್, ಅಲ್ಟ್ರಾಟೆಕ್ ಅಂತ ಇರುತ್ತೆ.
ಈಗ ಅವ್ರದ್ದು ಮನೆ ಇಂಥದ್ದೇ ಕಟ್ಟಬೇಕಂತ ಒಂದು ಚಾಯ್ಸ್ ಇರುತ್ತೆ. ಇದೇ ಕಂಬಿ ಹಾಕಬೇಕು, ಇದೇ ಸಿಮೆಂಟ್ ಹಾಕಬೇಕು, ಇದೇ ಗ್ರಾನೈಟ್ ಬಳಸಬೇಕು, ಇದೇ ಪೇಂಟ್ ಮಾಡಬೇಕು ಅಂತ ಒಂದು ಅವ್ರದ್ದೊಂದು ಕನಸು ಇರುತ್ತೆ.
ಹಾಂ ಸರ್. ಹೌದು.
ಅದು ಅದೇ ಥರ ಕಟ್ಟಬೇಕು ಒಂದು ಕನಸು ಇರುತ್ತೆ ಅವ್ರದ್ದು. ಆ ಥರ ಮಾತಾಡಿದಾಗ ರೇಟ್ ಏನು ಹೆಚ್ಚು ಕಡಿಮೆ ಆಗುತ್ತಾ?
ಹ್ಞೂ ಸರ್.
ಅದೇ ಒಂದೇ ರೇಟ್ ಇರುತ್ತಂತ?
ಸರ್, ಹ್ಞೂ, ಹೆಚ್ಚು ಕಮ್ಮಿ ಇಲ್ಲ ಸರ್, ಒಂಚೂರು ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತಾ?
ಹ್ಞೂ ಸರ್.
ಅದು ಮಾತಾಡಿದ ಮೇಲೆ, ಅಗ್ರಿಮೆಂಟ್ ಆದಮೇಲೆ ಎಷ್ಟು ಕೊಡ್ಬೇಕು ನಿಮ್ಗೆ amount advance?
Sir, starting agreement ಎಲ್ಲ ಆದ್ಮೇಲೆ 5 ಲಕ್ಷ ಕೊಡ್ಬೇಕಾ.
ಹಾಂ.
ಆಮೇಲೆ ಹೋಗ್ತಾ ಹೋಗ್ತಾ ಮೋಲ್ಡಿಗೆ ಇಸ್ಕೊಂತೀವಿ ಸರ್, ಮೋಲ್ಡಿಗೆ ಇಷ್ಟು, ನಿಂಟ್ಲಿಗೆ ಇಷ್ಟು ಅಂತ.
ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ನೀವಿರೋದು?
ಸರ್, ರಾಜ್ಕುಮಾರ್ ಸಮಾಧಿ.
ನಿಮ್ಮ ಅಲ್ಲಿಂದ ಎಷ್ಟು ದೂರ ಕೊಟ್ಟರೆ ಮಾಡಿಕೊಡ್ತೀರಾ ಮನೆ?
ಸರ್, ಸುತ್ತ ಮುತ್ತ ಇದ್ರೆ ಮಾಡ್ಕೊಡ್ತೀವಿ ಸರ್, 50 ಕಿಲೋಮೀಟರ್ ಇದ್ರೆ.
ನಿಮ್ಮ ಅಲ್ಲಿ ರಾಜಕುಮಾರ ಸಮಾಧಿಯಿಂದ 50 ಕಿಲೋಮೀಟರ್ ಒಳಗಡೆ ಕೊಟ್ಟರೆ ಮಾಡಿಕೊಡ್ತೀರಾ?
ಹಾಂ ಸರ್.
ದೂರ ಆದರೆ ಹೋಗಲ್ವಾ?
ಇಲ್ಲ ಸರ್, ದೂರ ಆದ್ರೆ ಹುಡುಗರು ಬರಲ್ಲ ಅಲ್ಲಿಗೆ, ಯಾರು ಹೋಗಲ್ಲ ಅಲ್ಲಿ.
ಹಾಂ ಹಾಂ ಹಾಂ. ಸರ್, ಒಂದು ಫ್ಲೋರ್ ಮನೆ ಫುಲ್ ಸೈಟು ಎಷ್ಟು ದಿನದಲ್ಲಿ ಮುಗಿಸ್ಕೊಡ್ತೀರಾ ಮೆಟಲ್ ಕಾಂಟ್ರಾಕ್ಟ್ ನಿಮ್ದಾದರೆ?
ಹಾಂ ಸರ್. ಹಾಂ ಸರ್. ಸರ್, ನಾವು 5 ತಿಂಗಳಲ್ಲಿ ಬಿಟ್ಕೊಡ್ತೀನಿ ಸರ್, ಒಂದು ಫ್ಲೋರ್ ಮನೆ ಆದ್ರೆ.
ಒಂದು ಫ್ಲೋರ್ ಮೇಲೆ ಫುಲ್ ಸೈಟು?
ಹಾಂ ಹಾಂ, ಫುಲ್ ಸೈಟ್.
ಹ್ಞೂ ಹ್ಞೂ ಹ್ಞೂ. 5 ತಿಂಗಳು ಬೇಕದು?
ಹಾಂ ಸರ್.
ಎಲ್ಲ A to Z ಎಲ್ಲ ನಿಮ್ಮ ಕಡೆ, ಮನೆ ಕ್ಯೂರಿಂಗ್ ಮಾಡೋದು A to Z?
ಎಲ್ಲ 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 sir, ಎಲ್ಲ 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 A to Z sir ನಮ್ದು.
Key ಕೊಡೋದಷ್ಟು ಅವ್ರಿಗೆ, ಗುರು ಪ್ರವೇಶ ಮಾಡೋದಷ್ಟು ಅವ್ರದ್ದೇ.
ಹಾಂ. ಹಾಂ ಸರ್. ಇವಾಗ ಏನಂದ್ರೆ ಹೊರಗಡೆದು ಕರೆಂಟು, ಕೆಬಿದು, ವಾಟರ್ ಕಲೆಕ್ಷನ್ ಓನರ್ ಸಂಬಂಧ ಪಡುತ್ತೆ ಸರ್ ಅದು.
ಓನರ್ ಸಂಬಂಧಪಡ, ನಿಮಗೆ ಸಂಬಂಧಪಡಲ್ವ ಅದು?
ಇಲ್ಲ ಇಲ್ಲ ಸರ್, ನಮ್ಗೆ ಸಂಬಂಧ ಪಡಲ್ಲ.
ಹಾಂ ಹಾಂ, ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.